ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿ ಬಾದಾಮಿ ವತಿಯಿಂದ ಹುಲಗಪ್ಪ ಬೋವಿ ತಾಲೂಕು ಅಧ್ಯಕ್ಷರು ಇವರ ಮೇಲೆ ಅಧಿಕಾರಿಗಳು ಹಾಗೂ ಮರಳು ಪಾಯಿಂಟ್ ಮಾಲೀಕರು ಸೇರಿ ಹಲ್ಲೆ ನಡೆಸಿದ್ದರ ವಿರುದ್ಧ ಹಾಗೂ ಬಾದಾಮಿ ತಾಲೂಕಿನ ದಲಿತರ ಮೇಲಿನ ದೌರ್ಜನ್ಯ ಖಂಡಿಸಿ ಹಾಗೂ ಮಹಿಳೆಯರ, ಬಡವರ, ರೈತರ ಮೇಲೆ ಅನ್ಯಾಯ, ಭ್ರಷ್ಟಾಚಾರ ಮತ್ತು ದಬ್ಬಾಳಿಕೆ ಖಂಡಿಸಿ ಇಂದು ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿದರು. ನಂತರ ಅಪರ ಜಿಲ್ಲಾಧಿಕಾರಿಗಳಿಗೆ ಪ್ರತಿಭಟನೆಯ ಉದ್ದೇಶ ವಿವರಣೆಯನ್ನ ಸಂಘಟನೆಗಳ ಮುಖಂಡ ರುದ್ರೇಶ್ ಹುನಸಿಗಿಡದ ವಿವರಿಸಿ ಹೇಳಿ ಪ್ರತಿಭಟನೆಯನ್ನು ಮುಂದುವರೆಸಿದರು.
ಏಳನೇ ವೇತನ ಏರಿಸಲಿ, ಹತ್ತನೇ ವೇತನ ಏರಿಸಲಿ, ನಮಗೇನು ಅಭ್ಯಂತರ ಇಲ್ಲ. ಅದನ್ನು ಮಾಡ್ತಾ ಇದ್ರು ಅವರ ಸಂಬಳ ಹೆಚ್ಚಿಗೆ ಆಗ್ತಾ ಇದೆ. ಆದ್ರೂ ಭ್ರಷ್ಟಾಚಾರ ಹೆಚ್ಚಿಗೆ ಆಗ್ತಾ ಇದೆ ದಿನ ದಿನಕ್ಕೆ ದಿನ ದಿನಕ್ಕೆ.
ಇಂಥವ್ರಿಗೆ ಯಾವತ್ತಿಗೂ ಮರ್ಯಾದೆ ಇರಬಾರ್ದು. ದೇಶದೊಳಗೆ ಇಂಥವ್ರಿಗೆ ಮರ್ಯಾದೆ ಇರಬಾರ್ದು.
ಬಾದಾಮಿ ತಾಲೂಕಿನಲ್ಲಿ ಅಧಿಕಾರಿಗಳ ದುರ್ವರ್ತನೆ ಹಾಗೂ ಭ್ರಷ್ಟಾಚಾರದ ಬಗ್ಗೆ ವಿವರಿಸಿ ಹೇಳಿ ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ಸಂಘಟನೆಗಳ ಮುಖಂಡರುಗಳಾದ ರುದ್ರೇಶ್ ಹುನಸಿಗಿಡದ, ತುಳಸಪ್ಪ ಪಾಟ್ರೋಟಿ, ವೀರೇಶ್ ಹನುಮಂತ ನೀಲಕೇರಿ, ಹುಲಗಪ್ಪ ಬೋವಿ, ಶಹಾಜಿ ಪವಾರ್, ಇಷ್ಟಲಿಂಗ್ ನರೇಗಲ್, ವೀರೇಶ್ ಪಾಟ್ರೋಟಿ, ಶಿವರಾಮೇಗೌಡ್ರು, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಸಂಚಾಲಕ ಮಹಿಳಾ ನಾಯಕಿ ಅನಿತಾ ಹವಲ್ದಾರ್ ಸೇರಿದಂತೆ ವಿವಿಧ ಸಂಘಟನೆಯವರು ಹಾಜರಿದ್ದರು. ವರದಿ Rajesh S Desai, news twenty six Kannada, Bagalkot.
ಅಧಿಕಾರಿಗಳಿಗೆ, ಬಾಯಿ ಮುಚ್ಚಿಕೊಂಡ ಅಧಿಕಾರಿಗಳಿಗೆ, ಭ್ರಷ್ಟಾಚಾರ ಅಧಿಕಾರಿಗಳಿಗೆ ಹೋರಾಟ, ಹೋರಾಟ. ಕಿವಿ ಮುಚ್ಕೊಂಡ ಅಧಿಕಾರಿಗಳಿಗೆ, ಕಣ್ಣು ಮುಚ್ಕೊಂಡ ಅಧಿಕಾರಿಗಳಿಗೆ, ಬಾಯಿ ಮುಚ್ಕೊಂಡ ಅಧಿಕಾರಿಗಳಿಗೆ, ಭ್ರಷ್ಟಾಚಾರ ಅಧಿಕಾರಿಗಳಿಗೆ ಎಲ್ಲ ವಿರುದ್ಧ ಹೋರಾಟ.
ಯಾಕಂದ್ರೆ ಒಬ್ಬರ ಸಂಘಟನೆ ಎಲ್ಲ ಇದು ಆಗತ್ತೆ ಇನ್ನು ಅದನ್ನ ಅವ್ರ ಮ್ಯಾಗೆ ಯಾಕೆ ಒಂದೇ ಒಂದು ವೇಳೆ ಸಂಘಟನೆ ಮಾಡಿದ್ರೆ ನೀವು ಸುಮ್ಮನೆ ಇರ್ತಿದ್ದೀರಾ?
ಏನು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ತಾವೆಲ್ಲ ಏನು ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗ್ತಾ ಇವತ್ತು ಒಂದು ಪ್ರತಿಭಟನೆ ನಡೆಸ್ತಾ ಇದ್ದೀರಿ, ಏನು ಉದ್ದೇಶ ಏನು ಅಂತ ಇವತ್ತು ಬಂದ ಸೇರಿರ್ತಕ್ಕಂಥ ಪ್ರತಿಭಟನೆ?
ಸರ್, ಈಗ ಸರ್ಕಾರದವರು ಏಳನೇ ವೇತನ ಮಾಡಿದಾರೆ, ಧನ್ಯವಾದಗಳು. ಅದಕ್ಕೆ ಫಸ್ಟ್ ಆಫ್ ಆಲ್ ಅಧಿಕಾರಿಗಳಿಗೆ ಏಳನೇ ವೇತನ ಏರಿಸಲಿ, ಹತ್ತನೇ ವೇತನ ಏರಿಸಲಿ, ನಮಗೇನು ಅಭ್ಯಂತರ ಇಲ್ಲ. ಅದನ್ನು ಮಾಡ್ತಾ ಇದ್ರು ಅವರು ಸಂಬಳ ಹೆಚ್ಚಿಗೆ ಆಗ್ತಾ ಇದೆ, ಆದ್ರೂ ಭ್ರಷ್ಟಾಚಾರ ಹೆಚ್ಚಿಗೆ ಆಗ್ತಾ ಇದೆ ದಿನ ದಿನಕ್ಕೆ ದಿನ ದಿನಕ್ಕೆ. ಈಗ ರೈತರ ಏನು ಅಕೌಂಟಿಗೆ ಹೋಗ್ಬೇಕಾಗಿತ್ತು ಬರಗಾಲ ಪೀಡಿತ ಪ್ರದೇಶದ ಆ ಅಮೌಂಟ್ ಅವರಿಗೆ ಮುಟ್ಟಿಲ್ಲ ಬಡವರಿಗೆ. ಆಮೇಲೆ ಏನೈತಿ, ದೌರ್ಜನ್ಯ ಎಸಗಕತ್ತಾರ ಅವ್ರ ಮ್ಯಾಗ, ವಾಪಸ್ ಅವ್ರ ರೊಕ್ಕ ಎಲ್ಲ ಗುಳು ಮಾಡ್ತಾ ಇದ್ದಾರೆ. ಅದು ಎಲ್ಲ ನೀವು ದಿವಸ ಟಿವಿಯಾಗ ನೋಡ್ತೀರಿ, ಎಲ್ಲ ಪೇಪರ್ದಾಗೂ ನೋಡ್ತೀರಿ. ಅದನ್ನ ಎನ್ಕ್ವೈರಿ ಮಾಡ್ಬೇಕಾದವ್ರು ಮಾಡ್ತಾ ಇಲ್ಲ. ಮೇಲಿನ ಅಧಿಕಾರಿ ತಹಸೀಲ್ದಾರ್ ಆದಂಥವ್ರು ಒಬ್ರು ಎನ್ಕ್ವೈರಿ ಹಾಕತ್ತಂದ್ರೂ ಆಗ್ತಾ ಇಲ್ಲ ಅವ್ರ ಮೇಲೆ. ಯಾಕೆ ಆಗ್ತಾ ಇಲ್ಲ ನಮ್ಗತ್ರ ಗೊತ್ತಿಲ್ಲ. ಏನು ಅದ್ರೊಳಗೆ ಅವರು ಶಾಮೀಲ್ ಅದಾರ ಏನು ಅನ್ನೋದು ನಮ್ಗೆ ಇನ್ನೂ ಅದನ್ನು ಇದು ಆಗ್ತಾ ಇಲ್ಲ. ಠಾಣೆಯಲ್ಲಿ ಪಿ ಎಸ್ ಐ ಅವರ ದರ್ಪ ಹೆಚ್ಚಿಗಾಗಿದೆ. ಯಾರೇ ಒಬ್ರು ಡಿ ಎಸ್ ಎಸ್ ಅವರು ಹೋದ್ರಂದ್ರೆ ಕಿಮ್ಮತ್ತಿಲ್ಲದ ಮಾತಾಡ್ತಾ ಇದ್ದಾರೆ. ಒಬ್ಬರು ನಿನ್ನೆ ಒಬ್ಬರು ತ್ರೀ not two ಹಾಕ್ತೀನಿ ನಿನ್ ಮ್ಯಾಗ ಕೇಸ್ ಅಂತಂದು, ನೀ ಇನ್ನ ಅಗ್ರ ಮುಗ್ರ ಏನಾರು ಪೊಲೀಸ್ ಸ್ಟೇಷನ್ ಬಂದ್ರೆ ನಿನ್ ಮ್ಯಾಗ ತ್ರೀ not case ಹಾಕ್ತೀನಿ ಅಂತಂದು ಅವ್ರ ಮ್ಯಾಗ ಪೇಪರ್ ಎಸ್ತಾ ಇದ್ದಾರೆ. ಯಾಕಂದ್ರೆ ಒಬ್ರು ನ್ಯಾಯ ಕೇಳ್ಕೊಂಡು ಪೊಲೀಸ್ ಸ್ಟೇಷನ್ ತನಕ ಬಂದಾಕರ ಗೌರವಿಸ್ಬೇಕು, ಕುಂದಿಸ್ಬೇಕು, ಮಾತಾಡ್ಬೇಕು, ಕೇಳ್ಬೇಕು ಏನು ಅನ್ನೋದು. ಅದು ಬಿಟ್ಟು ಇವ್ರು ದರ್ಪ ತೋರೋದು ಎಷ್ಟರ ಮಟ್ಟಿಗೆ ಸರಿ ಐತಿ? ಇಂಥ ಅಧಿಕಾರಿಗಳನ್ನ ಇಟ್ಕೊಳ್ಳೋದ್ರಿಂದ ಶಾಸಕರಿಗೂ ಒಂದು ಕೆಟ್ಟ ಹೆಸರು ಮತ್ತು ಜನಪ್ರತಿನಿಧಿಗಳಿಗೂ ಕೆಟ್ಟ ಹೆಸರು. ಅದೇ ರೀತಿಯಾಗಿ ಏನಾಗತ್ತಿದೆ, ಈಗ ಇಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರದಾರ, ಅವ್ರಿಗೂ ಒಂದು ಅನ್ಯಾಯ ಆಗಿದೆ ಆಲ್ರೆಡಿ. ಇವ್ರಿಗೂ ಒಂದು ಕಿಡ್ನಾಪ್ ಕೇಸ್ ಕೊಟ್ಟು ಅವರು ಎರಡು ತಿಂಗಳು ಮೂರು ತಿಂಗಳು ಆಯ್ತು, ಅವ್ರದ್ದು ಒಂದು ಇದು ಪ- ಪರಿಹಾರ ಆಗಲಿಲ್ಲ. ಮತ್ತು ಮರಳು ಗಾಡಿ ಹತ್ರ ಟೆನ್ ವೀಲಿಗೆ ಪರ್ಮಿಷನ್ ಪರ್ಮಿಷನ್ ಕೊಟ್ಟಿರ್ತಾರೆ. ಟೆನ್ ವೀಲ್ ಅಲ್ಲಿ ಅಡ್ಡಾಡ್ತಾವಂದ್ರೆ ಅದನ್ನ ಹಿಡಿದು ಒಳಗೆ ಹಾಕುವಷ್ಟು ಪವರ್ ಅವ್ರ ಹತ್ರ ಇದ್ದೂ ಆರ್ ಟಿ ಒ ಕೇಳ್ರಿ, ತಹಸೀಲ್ದಾರ್ ಕೇಳ್ರಿ, ಡಿ ಸಿ ಅವ್ರಿಗೆ ಕೇಳ್ರಿ, ಇವೆಲ್ಲ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಚಿ ಹುಲ್ಗಪ್ಪ ಚೀಫ್.
ಕುಂತಿದ್ರೆ ಇಂಥವ್ರಿಗೆ ಮರ್ಯಾದೆ ಇರ್ತೈತಿ, ಮರ್ಯಾದೆ ಅಂಥವ್ರಿಗೆ ಮರ್ಯಾದೆ ಐತಿ, ಇಂಥವ್ರಿಗೆ ಯಾವತ್ತಿಗೂ ಮರ್ಯಾದೆ ಇರಬಾರ್ದು. ದೇಶದೊಳಗೆ ಇಂಥವ್ರಿಗೆ ಮರ್ಯಾದೆ ಇರಬಾರ್ದು, ಎಂಥವ್ರಿಗೆ ಮರ್ಯಾದೆ ಕೊಡ್ಬೇಕಂದ್ರೆ ಒಬ್ಬ ಭಿಕ್ಷುಕನ ಮರ್ಯಾದೆ ಕೊಟ್ರ ಅವ ನಾಳೆಗೆ ಹತ್ತು ರೂಪಾಯಿ ಕೊಟ್ರ ಯಪ್ಪ ದೇಶದಂತ ಎಂಥವ ನಮ್ಗೆ ಹತ್ತು ರೂಪಾಯಿ ಹೋಗಿ ಕೊಟ್ನು ಅಂತೇಳಿ ಅವ್ರು ನೆನೆಸ್ತಾರ.
ಕೊಡಬಾರ್ದು ಮರ್ಯಾದೆ ಅವ್ರಿಗೆ. ಹಾ ಹಾ ಅದಕ್ಕೆ
ಇಂಥವ್ರ ವಿರುದ್ಧ ಯಾವತ್ತಿಗೂ ಹೋರಾಟ ಮಾಡ್ಲೇಬೇಕು, ಇಂಥವ್ರ ವಿರುದ್ಧ ಯಾವತ್ತಿಗೂ ಹೋರಾಟ ಮಾಡ್ಲೇಬೇಕು.
ಮಾಡಲೇಬೇಕು, ಎಲ್ಲರೂ ಒಕ್ಕಟ್ಟು ಇರಲೇಬೇಕು ಎಲ್ಲರೂ.
ಎಲ್ಲಿ ಅನ್ಯಾಯ ನಡೀತೈತಿ ಅಲ್ಲಿ ಜಗತ್ನ್ಯಾಗ ಒಬ್ಬ ಇಂಥ ಅಣ್ಣನಂತ ಒಬ್ಬ ಇನ್ನೂ ಹತ್ತು ಮಂದಿ ಬದಾಮಿ ತಾಲೂಕ್ನಾಗ ಹುಟ್ಟಬೇಕು. ಬಾಗಲಕೋಟೆ ಜಿಲ್ಲಾದಾಗ ಎಂಥದಿದ್ರು ತರ್ಬುವಂಥ ತಾಕತ್ತನ್ನ ಇಂಥ ನಮ್ಮ ಅಣ್ಣನಂತವ್ರು ಇರಬೇಕು. ಬಡವರಿಗೆ ಅನ್ಯಾಯ ಆಗ್ಬಾರ್ದು. ಯಾವತ್ತಿಗೂ ಬಡವ್ರ ಕುಟುಂಬಕ್ಕೆ ಯಾರು ಹೋರಾಡ್ತಾರ ಅವರೇ ನಮ್ಮ ಮಂದಿ, ಅವರೇ ನಮ್ಮ ಬಳಗ, ಅವರೇ ನಮ್ಮ ದೇಶದ ಪ್ರಧಾನ ಮಂತ್ರಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾವತ್ತಿಗೂ ಬಡವರಿಗೆ ಅನ್ಯಾಯ ಆಗ್ಬಾರ್ದು.
ಸಾಕಷ್ಟು ವಿವಿಧ ಬೇಡಿಕೆಗಳನ್ನ ಆಗ್ರಹಿಸಿ ಇವತ್ತು ತಾವು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಉಗ್ರ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು ಎಲ್ಲಾ ಸಂಘಟನೆಯವರು ಒಟ್ಟುಗೂಡಿ. ಆ ಉದ್ದೇಶ ಏನಿರ್ಬೋದು?
ಉದ್ದೇಶ ಈಗ ಇವರೆಲ್ಲರೂ ಬಂದಿದಾರಂದ್ರೆ ಎಲ್ಲರಿಗೂ ಕಷ್ಟ.
ತಮ್ಮ ತಮ್ಮ ಹೆಸರು ತಮ್ಮ ಹೆಸರು
ನನ್ನ ಹೆಸರು ಅನಿತಾ ಹವಲ್ದಾರ್ ಅಂತೇಳಿ. ಈಗ ರೈತರ ಮೇಲೆ ಇಷ್ಟೊಂದು ಇದಾಗ್ತಾ ಇದೆ ಅಂದ್ರೆ ಅದು ತಪ್ಪದು. ಇವರೆಲ್ಲಾನು ನೋಡ್ಕೋಬೇಕು. ಅವ್ರಿಗೆ ಇಷ್ಟೆಲ್ಲ ಇವರು ನಿಂತ್ಕೊಂಡು ಮಾತಾಡ್ತಾ ಇದಾರೆ ಅಂದ್ರೆ ಎಲ್ಲಾದ್ರೂ ತಪ್ಪಿದೆ. ಅದಕ್ಕೆ ನಾನು ಬಂದಿದ್ದೀನಿ. ಈಗ ಕಠಿಣ ಪ್ರಮ ಪ್ರಮಾಣ ತಗೊಳ್ಳಿ ಅವರು. ನಾನು ಅದನ್ನೇ ಅದಕ್ಕೋಸ್ಕರ ಬಂದಿದ್ದೀನಿ.
ಬದಾಮಿ ತಾಲೂಕು ಸುಳ್ಳಾರಿ ಕಿತ್ಲಿ ಪಂಚಾಯತಿ ಐತಿ ನಮ್ಮೂರಿಗೆ. ನಮಗೆ ಬಡಬಗ್ರಿ ಪಂಚಾಯತಿಲಿದ್ದ ಏನು ಸೌಲಭ್ಯ ಇಲ್ಲ, ಕುಡಿಯಾಕ ನೀರಿಲ್ಲ, ನಮ್ಗೆ ಅಡ್ಡಾಡಕ್ಕೆ ರಸ್ತೆ ಇಲ್ಲ. ಅಷ್ಟು ಎಲ್ಲ ಮಳೆ ಬಂತಂದ್ರೆ ನೀರೆಲ್ಲ ಒಳಗಡೆ ಹೋಗ್ತೈತಿ, ರೋಡ್ ಮಾಡಿಲ್ಲ. ಹೇಳಿದ್ರೆ ಪಂಚಾಯತಿ ಅವ್ರು ಅಂತಾರೆ ಮ್ಯಾಲೆ ಹೋಗಿ ಕೇಳ್ಕೊರಿ ಅಂತಾರೆ ರೀ ಸರ. ನಮ್ಗೆ ನಾವು ಮ್ಯಾಲೆ ಹೋಗಿ ಕೇಳ್ಕೊಬೇಕಂತ ಇಲ್ಲಿ ಮಟ್ಕ ಬಂದಿದ್ದೇವೆ. ಇದಕ್ಕೆ ಏನು ಪರಿಹಾರ ಕೊಡ್ತೀರಿ ನೀವೇ ಕೊಡ್ಬೇಕು. ಪಂಚಾಯತಿಯಾಗ ಏನು ವರ್ಷಕ್ಕೊಬ್ರನ್ನ ಅವ್ರನ್ನ ರಿಟೈರ್ಡ್ ಮಾಡ್ಬೇಕ್ರಿ. ಅವ್ರಿಗೆ ಮೂವತ್ತು ವರ್ಷ ಗಂಟ್ಲೆ ಕೆಲಸ ಮಾಡ್ಕೊತ ಬಂದಾರಲ್ಲ, ಎಲ್ಲ ಬಂದದ್ದು ನುಂಗುದು ಗಪ್ ಕುಂದ್ರುದು, ಎಲ್ಲ ಬಂದದ್ದು ನುಂಗುದು ಗಪ್ನ ಕುಂದ್ರುದು.
ಶಾಸಕರಿಗೆ ಈ ಬಗ್ಗೆ ಮನವಿ ಏನಾದ್ರು ಮಾಡಿದ್ರ?
ಮಾಡಿದೀವಿ ರೀ ನಾವು ಒಂದ್ಸಲ ಅಲ್ಲ ಅಂತ.
ಏನ್ ಪ್ರತಿಕ್ರಿಯೆ ನೀಡಿದ್ರ ನಿಮಗೆ?
ಹಾಂ, ನೀ ಏನು ನೀಡ್ತಾರೆ ನಮ್ಗೆ? ಆಯ್ತು ಮಾಡ್ತೀವಿ ನಾವು, ಅಲ್ಲಿ ಮ್ಯಾಲಿಂದ ಬಂದಿಲ್ಲ ಬಂದಿಂದ ಮಾಡ್ತೀವಿ ನಾವು ನಿಮ್ಗೆ ಅಂತ ಕೇಳಿ ಕಳ್ಸಿದ್ರಿ. ನಾವು ಒಂದ್ಸಲ ಕಿತ್ಲಿ ಪಂಚಾಯತಿ ಹೋದ್ರು ಸರ, ಟಿವಿ ಲೈನ್ದವ್ರನ್ನ ಕರ್ಸಿದ್ವಿ ನಾವು, ಇದನ್ನೆಲ್ಲ ಟಿವಿ ಲೈನ್ಗೆ ಹಾಕಿಸ್ಬೇಕಂತ. ಅವ್ರು ಒಳಗಿಂದೊಳಗೆ ಏನು ಮಾಡಿದ್ರು ಸರ, ಆ ಟಿವಿ ಲೈನ್ದವ್ರಿಗೆ ದುಡ್ಡು ಕೊಟ್ಟು ಅದನ್ನ ಅಲ್ಲೇ ಮುಚ್ಚಿಬಿಟ್ರು. ಅದನ್ನ ಪಬ್ಲಿಕ್ಕಿಗೆ ಕೊಡ್ಲಿಲ್ಲ ಸರ್ ಅದನ್ನ ಅವರು. ಯಾಕೆ ಕೊಡ್ಲಿ?
ಮಾಧ್ಯಮದವರಿಗೆ ದುಡ್ಡು ಕೊಟ್ಟಿದ್ದಾರೆ.
ಹಾಂ.
ಒಬ್ಬ ಹೋರಾಟಗಾರರಾಗಿ ಇವತ್ತು ಸಾಕಷ್ಟು ಸಂಘಟನೆಗಳ ಒಟ್ಟುಗೂಡಿ ಇವತ್ತು ಉಗ್ರವಾದ ಪ್ರತಿಭಟನೆಯನ್ನ ಅಧಿಕಾರಿಗಳ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ತಾವು ಹೇಳೋದಾದ್ರೆ?
ನಾನು ಮೊಟ್ಟ ಮೊದಲಿಗೆ ಇಲ್ಲಿ ಸೇರಿರುವಂಥ ಎಲ್ಲ ಸಂಘಟನೆಗಳ ಮುಖಂಡರು ಮತ್ತು ನಮ್ಮ ಎಲ್ಲ ದಲಿತ ಸಂಘಟ ಸಂಘಟನೆಗಳು ಮತ್ತು ವಿವಿಧ ಸಂಘಟನೆಗಳ ಮುಖಂಡರಿಗೆ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲರೂ ಕಾರ್ಯಕರ್ತರಿಗೆ ನಾನು ಮೊಟ್ಟ ಮೊದಲ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ನಿರಂತರವಾಗಿರ್ಬೇಕು, ಅದು ಯಾವುದೇ ವಿಷಯ ಇರಲಿ. ಈಗ ನೋಡ್ರಿ ಎಷ್ಟು ಹೇಳ್ತಾ ಇದ್ದಾರೆ, ಸ ಮೂಲಭೂತ ಸೌಕರ್ಯಗಳಿಲ್ಲ, ಮತ್ತೆ ಇಲ್ಲಿ ದಲಿತರ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದಾರೆ, ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತೇಳಿ. ಆ ನಿಟ್ಟಿನಲ್ಲಿ ನ್ಯಾಯ ಒದಗಿಸ್ಬೇಕಂದ್ರೆ ಹೋರಾಟಗಳು ನಿರಂತರವಾಗಿರ್ಬೇಕು. ಅದಕ್ಕಾಗಿ ನಾವು ಬಾದಾಮಿಯಿಂದ ನಮ್ಮ ಬಾದಾಮಿ ಅಭಿವೃದ್ಧಿ ಹೋರಾಟ ಸಮಿತಿ ಹಾಗೂ ಶ್ರೀರಾಮ್ ಸೇನೆ ಸಂಘಟನೆ ವತಿಯಿಂದ ನಾವು ಇಲ್ಲಿ ಹಾಜರಾಗಿದ್ದೀವಿ. ಯಾವುದೇ ಕಾರಣಕ್ಕೂ ಏನು ನಮ್ಮ ಬೇಡಿಕೆಗಳದಾವ ಅವನ್ನ ಈಡೇರಿಸಲೇ ಇಲ್ದ ಇದ್ರ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಕೈಗೊಳ್ಳ.
ಎಚ್ ಶಿವರಾಮೇಗೌಡರ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಸಂಚಾಲಕರು, ಬಾಗಲಕೋಟೆಯಿಂದ. ಏನು ಇವತ್ತು ರೈತರ ಮ್ಯಾಗ ಅನ್ಯಾಯ ಆಗಾಕತ್ತೈತಿ, ಆಮೇಲೆ ದಲಿತ ಪರ ಸಂಘಟನೆದವ್ರ ಮ್ಯಾಗ, ಆಮೇಲೆ ಎಲ್ಲ ಹಿಂದುಳಿದ ವರ್ಗದ ನಮ್ಮ ದಲಿತ ಸಮುದಾಯದ ಅವ್ರ ಮ್ಯಾಗ ಅನ್ನ ಇದು ಹಲ್ಲೆಯನ್ನು ಮಾಡಿದಾರೆ. ಅವ್ರ ಮ್ಯಾಗ ಕಠಿಣ ಕಾನೂನು ಕ್ರಮ ತಗೋಬೇಕು ಅಂತೇಳಿ ನಾವು ಡಿ ಸಿ ಸಾಹೇಬ್ರಿಗೆ ಇದನ್ನು ಮಾಡ್ತೀವಿ. ಆಮೇಲೆ ಇವತ್ತೇನು ಹೋರಾಟ ನಡೆದೈತಿ, ಇದಕ್ಕೆ ನಮ್ಮದು ಸಂಪೂರ್ಣವಾದ ಬೆಂಬಲ ಇದೆ. ಆಮೇಲೆ ಇದಾದಮೇಲೆ ಚಿಕ್ಕ ಮುಚ್ಚಳಗುಡ್ಡ ಗ್ರಾಮದೊಳಗೆ ಐದರಿಂದ ಆರು ತಿಂಗಳ ಹಿಂದೆ ಒಂದು ಹಿಟ್ ಆ್ಯಂಡ್ ರನ್ ಕೇಸ್ ಅಂತೇಳಿ ಆಕ್ಸಿಡೆಂಟ್ ಆಗಿತ್ತು ರೀ. ಆ ಕೇಸಿನ ಬಗ್ಗೆ ಇವತ್ತಿನ ತನಕ ಯಾರೂ ಚಕಾರ ಎತ್ತೋಲ್ಗ್ಯಾರ. ಅದಕ್ಕೆ ಹಲವಾರು ಬಾರಿ ನಾವು ಈಗ ಮನವಿನೂ ಕೊಟ್ಟಿವಿ, ಎರಡು ಮೂರು ಸತ ಡಿ ಸಿ ಅವ್ರಿಗೆ ಕೊಟ್ಟಿವಿ, ಎಸ್ ಪಿ ಅವ್ರಿಗೆ ಕೊಟ್ಟಿವಿ, ಎಲ್ಲರಿಗೆ ಹೇಳೀವಿ ರೀ. ಆದರೂ ಅದ್ರ ಬಗ್ಗೆ ಯಾವುದೇ ಥರದ ತನಿಖೆ ಮಾಡ್ತಾ ಇಲ್ಲ. ಅದಕ್ಕೆ ಅದು ತನಿಖೆ ಆಗಬೇಕು, ಇಲ್ಲಾಂದ್ರೆ ಮುಂದಿನ ದಿನ ಮತ್ತೆ ಇನ್ನೂ ಉಗ್ರ ಹೋರಾಟವನ್ನು ಮಾಡ್ತೀವಿ.
ಸುರೇಶ್ ಪಾತ್ರೋಟಿ ಅಂತೇಳಿ, ಬಾಗಲಕೋಟೆ ಜಿಲ್ಲಾ ಒಕ್ಕರ್ಕುಂ ಸಹೋದರ ಅಧ್ಯಕ್ಷ. ಬದಾಮಿ ತಾಲೂಕು ಸುಮಾರು ಎರಡು ಸಾವಿರ ಜನ, ಎರಡು ಸಾವಿರ ಎಕರೆಯಷ್ಟು ಫಾರೆಸ್ಟ್ ಭೂಮಿ ಸಾಗುವಳಿ ಮಾಡ್ಯಾರ. ಮೊದಲು ಎಪ್ಪತ್ತು ಎಂಬತ್ತು ನೂರು ವರ್ಷಗಳಿಂದ ನೂರು ವರ್ಷಗಳಿಂದ ಸಾಗುವಳಿ ಮಾಡ್ಕೊತ ಬಂದಾರ. ಇತ್ತಿತ್ಲಾಗ ಏನು ಮಾಡತ್ತಾರ, ಒಕ್ಲು ಎಬ್ಸಾಕತ್ತಾರ. ಅದನ್ನ ನಿಲ್ಲಬೇಕು ಒಂದು. ಅದು ಕೆಲವು ಮಂದಿದು ರೊಕ್ಕ ತೊಗೊಂಡರ್ನ ಬಿಡುದು, ರೊಕ್ಕ ತೊಗೊಳೋರನ್ನ ಬಡ ರೈತರನ್ನ ಅವ್ರನ್ನ ಒಕ್ಲು ಎಬ್ಸೋದು ಈ ಥರ ಮಾಡಾಕತ್ತಾರ. ಅದು ಬಾಗಲ್ಕೋ ಬದಾಮಿ ತಾಲೂಕ್ನಾಗ ಭಾಳ ಐತಿ. ಮತ್ತು ಬಾಗಲಕೋಟೆ ಜಿಲ್ಲೆದೊಳಗೂ ಇತ್ತಿತ್ಲಾಗ ಜಮಖಂಡಿ ಒಳಗೆ ಒಂದು ಹಗರಣ ಆಗೈತೆ, ಅಲ್ಲೊಂದು ಸಮಸ್ಯೆ ಆಗೈತೆ, ಅಲ್ಲಿ ಒಕ್ಲು ಎಬ್ಸ್ಯಾರ. ಎಷ್ಟೋ ಸುಮಾರು ನಲ್ವತ್ತು ವರ್ಷದಿಂದ ಮಾಡ್ಕೊಂತ ಬಂದಿದ್ದ ಸಾಗುವಳಿ ಭೂಮಿಯನ್ನು ಮೊನ್ನೆ ಎಲ್ಲ ಬಿತ್ತಿದ ಹೊಲನ ಇದನ್ನು ಮಾಡಿ ಜೆ ಸಿ ಬಿ ತೊಗೊಂಡು ಅಲ್ಲಿ ಅಗಿ ಅದು ಹಚ್ಚಾರ, ಒಕ್ಲು ಎಬ್ಸ್ಯಾರ. ಅಂಥದ್ದೆಲ್ಲ ನಿಂದಿರ್ಸ್ಬೇಕಂತೇಳಿ ನಾ ಈ ಮುಖಾಂತರ, ಮಾಧ್ಯಮದ ಮುಖಾಂತರ ಈಶ್ವರ ಖಂಡ್ರೆ ಅವ್ರಿಗೆ ಕೇಳ್ಕೊತಿದ್ದೀವಿ, ಅದೆಲ್ಲ ನಿಂದಿರ್ಸ್ಬೇಕಂತೇಳಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.